ಒಂದ್ ನಿಮ್ಮದ್ರೆ ಕುಬಿ ತಿಳಿಲಿ ಒಂದ್ ನಂದ್ರೆ ಕುಬಿ ತಿಳಿಲಿಂದು ಗಂಡ ಮುಳುಗುದ್ರುಣಿ ಜಗಳ ಎಂತೆ ಅಂದ್ರೆ ಸ್ವಾಭಾವಿಕ ಜಗಳ ನಡೆದಿರ್ತೈತಿ ಯಾವಾಗ ಮಾತು ಬಾಂದ್ ಹೋಗತೈತಿ ಏನು ಕಾಳಾಗಿ ಬೇನ್ ಹತ್ತಿ ಹನಿ ದೇಹ ಹೆಂಡತಿ ಜೀವ ಏ ಕೂಗ ತಾವ ಶಾಸ್ತಾರ ಹೇಳತಾರ ಪಂಡಿತಾರ ಬಂದಯ ದೇಹಕ್ಕೇಟಾಗಿ ಕೋಕೋಮ್ ಹಚ್ಚಿದವರ ಧಾಯಿ ಏ ಮೊದಲ ದೇಹಕ್ಕ ದೇಹಕ್ಕೇಟಾಗಿ ಕೋಕೋಮ್ ಹಚ್ಚಿದವ ನೋಡಲಕ್ಕ ಬಂದಾರ ಏ ಬಂದು ಬೀಗ್ತಿ ಬೇಗರ ನೀ ಹೇಳೋ ತಮ್ಮ ಅವ್ರ ಹೆಸರ ಏ ಮೈ ಮ್ಯಾಲ ಒಡವಿ ಏನೇನ ಇಟ್ಟಾರ ಈ ಗಂಡಿನ ಮನಿ ರಾಗಿ ಯಗಿಯ ಮೈ ಮ್ಯಾಲ ಒಡವಿ ಏನೇನ ಇಟ್ಟಾರ ಈ ಗಂಡನ ಮನೆಯವರಾಗಿ या तारीखे लग्न वे ಏನಕ್ಕೆ ಹೇಳ್ತಾರ ನೋಡಿ ಬಾಂಧ ಬಿಡಗಡೆಯಾಗಬೇಕು ಮೌಲ ಹ ಜೀವ ಆತ್ಮ ದೊಡ್ಡದೈತೆ ಅಂತ ಹೇಳ್ತಿ ಹೌದಾ శరీರು ಕಮಿ ಐತೆ ವಾದ ಮಾಡಿದಿ ಮಾಡಿದರೆ ಮಾತು ಹೇಳಿರಿಪ್ಪ ನಿನ್ನ ಶರೀರ ನಿಮ್ಮ శరీರು ದೊಡ್ಡದಿತ್ತು ಉಳಿಬೇಕಲ್ಲ ಸಣ್ಣದಾಗಿ ಯಾಕಾಗೈತಿ ಅದು ಬರಬರ್ತ ಯಾಕ ಬರಬರ್ತ ಸಣ್ಣದಾಗಿ ಯಾಕಾಗೈತಿ ಅಂತ ಕೇಳಾತ್ತಾರ ಹೇಳ್ತಾರಲ್ರಿ ಇಪ್ಪತ್ತೆಂಟು 28 ಮಳೆ ಐತೆ ಆಮೇಲೆ 14 ಆತ ಹೌದು ಮತ್ತೆ 7 ಆತ ತೋದಂಗಿ ಈ ಹುಡುಗಿಗ ಪುಡ ಮಾಡಲಾಕ ಬರ್ತಾರಲ್ಲ ಕುಕುಮ ಹಸ್ತಾರ ಹಣಿ ಮ್ಯಾಗ ಹೇಳಿ ಹುಡುಗಿ ನಮಗ ಪಸಂದ್ ಐತಿ ನಾವ್ ಮಾಡ್ಕೋತೀವ್ರಿ ನಾವ್ ಸಾಕಾರ ಪುಡ ಹೇಳಿ ಬಟ್ಗೆ ಅಂತ ಹೇಳಿ ಯಾರು ಯಾರ ಇನ್ನು ಕೆಲವೊಂದು ಮಂದಿ ಪುಡ ಹತ್ತಾರ ಗಟ್ಟಿ ಮಾಡಿ ಬಂದಿವಾರ ಹಾದ ಬಳಕೆ ಹುಡುಗಿ ಹಣಿ ಮ್ಯಾಲಕ್ ಕುಕುಮ ಹಚ್ಚಿ ಅದನ್ನ ಗಟ್ಟಿ ಮಾಡ್ತಾರ ನಮ್ದ ಹೇಳಿ ಹೌದು ಹಾಂಗ ಶರೀರ ಅನ್ನುವಂತ ಹೆಣ್ತಿ ಜೀವಾತ್ಮ ಅನ್ನುವಂತ ಗಾಂಡ ಬಾಂದಿಕೆ ಸಂಗಟ ಸಾಕಾರ ಪುಡ ಮಾಡಿ ಶುದ್ಧ ಆಗಬೇಕಾದ್ರೆ ಶರೀರ ಒಳಗೂಕ ಆದವ್ರಿ ಯಾರ ಯಾರ ಕೂಕುಮ ಆದವ್ರ ಯಾರ ನಾಲ್ಕು ಮಂದಿ ಶರೀರ ಅನ್ನುವಂತ ಹೆಣ್ತಿನ ನೋಡ್ಲಕ್ ಬಂದವ್ರ ಯಾರ ಏನವ್ರ ಹೆಸರು ಏನೇನ ಅವ್ರ ಹೆಸರ ಹುಡುಗಿಗೆ ಬಾಂದ ಬಳಕೆ ಸಾಕು ಪುಡ ಹಾಕತಾರ ಕೈಯಾಗ ಒಂದು ಉಂಗ್ರ ಹಾಕ್ತಾರ ಬಂದ್ರ ಉಂಗುರ ಬದಲಾಸ್ತಾರ ಈ ಶರೀರ ಒಳಗ ಉಂಗರ ಆದವರು ಯಾರು ಅದರಲ್ಲಿ ಒಬ್ಬರ ಅದರ ಒಳಗ ಲೇಖಿ ಆದವು ಹೇಳ್ತಾರಲ್ಲ ಏನೇ ಆದ್ಯಾನ ಅಂತಾರಲ್ಲ ನಾ ಮಾಪ್ಪ ನಾ ಅದನ್ ನಾನು ಅದನ್ನ ಮಾಡ್ತನು ಇದನ್ನ ಮಾಡ್ತನು ಬಾಂಡ ಬಾಯಿನ ಮಾಡಿದರೆ ನಾ ಕಬಲಿ ಕೂಡಕ್ಯಾ ಅಲ್ಲ ಅದನಲ್ಲ ಕೊರಿಗಚ್ಚಿ ಬರಲ್ರಿ ಮೌಲಾಕ ಕಾಕಾ ಹೌದು ಕುಬಿ ತಿಳಿಲಿ ಒಂದನಂದ್ರೆ ಕುಬಿ ತಿಳಿಲಿ ಅಂತ ಹೊತ್ತು ಮುನಗೋದ್ರೊಳಗೆ यव तारीख गे लग्नवाद्यता है खेलो यव तारीख गे लग्नवाद्यता है खे लग्नवाद्यता ಒಂದ ಹಾಡಿದ ನೋಡು ಹ ಪದ ಎಲ್ಲ ಚಲೋ ನಡಿತು ಒಳಗ ರಾಗನ ಇಲ್ಲ ಅಂತ ಹೌದು ಹೌದುಲೇ ಯಾತೆ ನಿನಗೆ ರಾಗ ಯಾವ ಬೇಕಾಗ್ಯಾವ ಹೇಳಿ ಮಾಡತನದನ ಬಾ ಆ ರಾಗದ ಮಾಡಿದಂಗ ನೀನು ಮಾಡ್ರಿ ಗೊತ್ತಿನ ತಮ್ಮ ಕುಣಿಲಾಕ ಕುನಿಲಕ ನೆಲ ಡಾಂಕ ತಂದ ಬಿಡು ಇದನ್ನ ಮಾಡಿ ದೊಡ್ಡವಾಗಿದಿ ನನಗೆ ಗೊತ್ತಾಗೈತಿ ನಿನ್ನ ಹಾಡು ಹೌದು ಬಾರಿ ಏನು 14 ವರ್ಷ ಮಾಡಿದಿಲೇ ಇದನ್ನ ಮಾಡಿ ದೊಡ್ಡವಾಗಿದಿ ಇನ್ನು ನಮ್ಮ ಕೈಯಿಂದ ಪಾರಾಗ ನೋಡುನು ನಾವೇನ್ ಕೇಳತ್ತೀನ ಇದ್ರೊಳಗಿನ ಲೈನ್ ಪ್ರಕಾರ ಬಾ ಅದ ಅಲ್ಲಿ ಬಿತ್ತು ಇಲ್ಲಿ ಬಿತ್ತು ಬೇಡ ಬೇಡ ಆ ಯಾರ ಹುಟ್ಟಬೇಕಾದ್ರೂ ಮಣ್ಣ ಹುಟ್ಲಕ್ಕ ಬರಂಗಿಲ್ಲ ಯಾರ ಅಂತರ ಬೀಜ ಬಿತ್ಬೇಕಾದ್ರೂ ಭೂಮಿ ಬೇಕ ನೀಣಬೇಕಾದ್ರೂ ಭೂಮಿ ಬೇಕ ನೀಂದ ನಾಳೆ ಸತ್ತ ಬಳಕೆ ಹುಗಿಬೇಕಾದ್ರು ಭೂಮಿ ಬೇಕ ಕೊತ್ರ ನಿತ್ರ ಮಾಯಿ ಎದ್ರ ಮಾಯಿ ಸತ್ರ ಮಾಹಾಯಿ ನೀನು ಸುಡುಗಾಡ್ಕೋದು ಒತ್ತಬೇಕಾದ್ರೂ ನನ್ನ ಮಾಯಿ ಬೇಕು ಜಗತ್ತಿನ ಮಾಯಿ ಸುದ್ದಿ ತಂಗಿ ಇವಂಗ ಹೆಂಗ ಬಿಡ್ತದ ಹೆಂಗ ನಾನು ಅವಂಗ ಬಿಟ್ಟಿಲ್ಲ ಹರಿ ಬ್ರಹ್ಮಾನ್ ಬಿಟ್ಟಿಲ್ಲ ದೂರ ಬೇಡ ತಮ್ಮ ಬರೇ ಒಂದು ಕಂಟಿ ಮೇಲೆ ಒಂದು ಗಿಡದ ಕಂಟಿ ಮೇಲೆ ಒಂದು ಸಣ್ಣ ಒಂದ್ ಸೀರಿ ಒಗದ್ರನ ಏನಕ್ಕದ ಇವ್ ನಮ್ ಮೌಲಾಕ ಮೂರ್ ತಿಂಗಳ ಮಾಡಂಗಿಲ್ಲ ನಾನ್ ನೋಡಿ ಎಳಗೆ ಎಳ್ಳ ತಿಳತ ನೀವು ಮೂರ್ ತಿಂಗಳ ನಿದ್ದಿ ಮಾಡಂಗಿಲ್ಲ ಗಾಳಿ ಎಳಗೆ ಎಳ್ಳ ತ್ರೂ ನೋಡಿ ಎಳಗೆ ಎಳ್ಳ ತಿಳತ ನೀವು ಮಾಯಾದ ಜಾಲ ಐತಿದ ನಾನ್ ಅವಂಗ ಬಿಟ್ಟಿಲ್ಲ ಅದಕ್ಕ ಇಪ್ಪ ಉಪ್ಪು ಉಂಡ್ ಶರೀರ ಗಪ್ಪ ಕುತಿಲ್ಲ ಅಂಟ್ಲಿನ ಹ್ಯಾಂಡ್ ತೇನು ಅಂತದ ಒಂದು ಲೊಳ ಕುದಿ ತಂದ ನಿನ್ ಕೊಳ ಕಟ್ಟ್ಯಾರ ಯಕ ನೀವು ಮಂದಿ ಬೇಲಿ ಜಿಗದ್ ಕಾಗಾಳಿ ತರ್ಲತ್ಲ ಮನಿಗುಂಡ್ರ ತಾನ ಗಪ್ ಹೆಂಗ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ್ ಮಗ ಇನ್ ಕಾಗಾಳಿ ತರ್ತೈತಿ ಅಂತ ಹೇಳಿ ಯಾವಾಗ ನನ್ನ ಅಂತದೊಂದು ಗೊಂಬಿ ತಂದ ನಿನ್ನ ಕೊಳ್ಳ ಕೋಳ ಗಂಟ್ ಹಾಕಿರ್ಲ ಮೊದಲು ಹೆಂಗ ರಾತ್ರಿ ಬಾರಕ ಬಾ ಒಂದಕ್ಕೆ ಬಾ ಧೋನಿಗೆ ಬಾ ನೀನು ಕೋನ್ ಹಾಯತ್ ಪೂತ್ಸ ಅವ್ರ ಯಾವಾಗ ನಾ ಬಂದ್ ನೋಡ ಬಸ್ ಎಲ್ಲಿ ತಿರುಗ ತಿರುಗಲಿ ಚಾಂಜಿ ಎಂಟಕಂದ್ರೆ ಡಿಪೋ ಖಾಸರ್ ಬೇಕ ಬರ್ಬೇಕಂದ್ರ ಹಣಮಾಪನ ಗುಡಿಗೆ ಹಾಸಿಗೆ ಹೋಗ್ ಮೂರು ಈ ಕಡೆ ಬರುದು ನೋಡ ಯಾವ ತಾರೀಕೆಗೆ ಲಗ್ನ ವಾರ ಏ ಬಾಜಿಯಲ್ಲಿಂದ ತಂದಾರ ಅವರು ಯಾವ ಊರ ವ್ಯಾರ ಏ ಕಳಸ ಕಿತ್ತಿ ಐ ತಂದಾಳು ಯಾವ ಮಾಡಿದ ಕೋಂಬಾರ ಹೇಳೋ ತ ಯಾವ ಮಾಡಿದ ಮಿ ಹೇಳ ಯಾವ ಮಾಡಿದ್ವಂಬಾರ ಅಳಿಯಲ್ಲಿಂದ ತಂದಾರ ಗುಳದ ಅಳಿ ಕಟ್ಟಿದವರ್ಯಾರ ಆಗ ಮಂತ್ರ ಯಾರ ನೋಡದಾರ ನೋಡದಾರ ಆವಾಗ ಅಕ್ಕಿ ಕಾಳ ಯಾರ ತಂದೆ ಯಾರ ಆವಾಗ ಆಕೆ ಕಾಳ ಎಲ್ಲಿ ಅಡಿಕೆ ಎಲ್ಲಿಂದ ತಂದಾರ ಈ ದೈವಕ್ಕ ಹಂಚಿದವರ ಯಾರ ಯಾವ್ದೋ ಮಠದ ಐನಾರ ಅಯ್ಯನವರ ಗೌಡ ಕುಲಕರ್ಣಿ ಪಂಚವರು ಯಾರ ಉಂಡ ಹೋಗ್ಯಾರು ಹೋಗ್ಯಾರ

சாாட்ட தோப்பா தாந்தாரோமாதாட்ட தோப்பா தாந்தாரோ ಲಗ್ನ ಆಗಬೇಕಲ್ಲ ಮತ್ತೆ ಹುಡುಗ ಹುಡುಗಿದು ಹೌದು ಬಹಿರಂಗದಾಗ ಹೆಂಗ ಲಗ್ನ ಆಗ್ಯದಲ್ಲ ಈ ಶರೀರ ಒಳಗೆ ಜೀವಾತ್ಮಕ ಶರೀರಕ್ಕೆ ಲಗ್ನ ಆಗಬೇಕಾದ್ರೆ ಯಾವ ತಾರೀಕ ದಿವಸಕ್ಕೆ ತಾಳಿ ಕಟ್ಟ ಸಾರ್ಥತಿ ಹೌದು ಜೀವ ಗಂಡದನ ಜೀವ ಗಂಡದನ ಶರೀರ ಹೆಣ್ತಿ ಐತಿ ಮತ್ತ ಗಾಂಡ ತಾಳಿ ಕಟ್ಟಬೇಕಲ್ಲ ಈ ಬಹಿರಂಗದ ಹುಡುಗ ಹುಡುಗಿ ಲಗ್ನ ಆಗ್ಬೇಕಾದ್ರೆ ತುಳಸಿ ಲಗ್ನ ಆದ್ಮೇಲೆ ಲಗ್ನ ಅಂತ ತಾರೀಖು ಫಿಕ್ಸ್ ಮಾಡ್ತಾ ಮಾಡ್ತಾರ ಈ ಶರೀರ ಅನ್ನುವಂತ ಹ್ಯಾಂಡ್ತಿ ಜೀವಾತ್ಮ ಅನ್ನುವಂತ ಗಾಂಡ ನೀನು ತಾಳಿ ಕಟ್ಬೇಕಾದ್ರೆ ಯಾವ ತಾರೀಕಿಗೆ ತಾಳಿ ಕಟ್ಟಿಕೇನು ಕುಡ್ಕೊಂಡಿ ಯಾವ ತಾರೀಖಿಗೆ ತಾಳಿ ಕಟ್ಟಿದಿ ಯಾವ ತಾರೀಕಿಗೆ ತಮ ಯಾವ ತಾರೀಖಿಗೆ ತಾಳಿ ಕಟ್ಟಿದಿ ಈ ಶರೀರ ಒಳಗ ತಾರೀಕ ಆದವ್ರಾಳ ಆದವ್ರ ಲಗ್ನ ಮಾಡ್ಬೇಕಾದ್ರೆ ಅಕ್ಕಿ ಕಾಳು ಹುಗಿತಾರ ಯಾಕ ಅಕ್ಕಿ ಕಾಳು ಮರ ಬೇರೆ ಐತಿ ಅಕ್ಕಿ ಕಾಳು ಯಾಕೆ ಹೋಗೀತಾರ ತಮ ನೋಣಿ ಗಾಂಡ ಎಂತ ಅಂದ್ರೆ ಸ್ವಾಭಾವಿಕ ಜಗಳ ನಡ್ದಿರ್ತೈತಿ ಅವಾಗ ಮಾತು ಬಾಂದ್ ಹೋಗತೈತಿ ಏನ ಕಾಳಾಗಿ ಬೇನ್ ಹತ್ತದಿ ನೋಡು ಏನ್ ಕಾಳಗಿ ಹತ್ತಿದ ಆ ಮಾತ ಇಲ್ಲಿ ಅಕ್ಕಿ ಕಾಳದಾಗ ನಾ ಹೋಗ ಅಕ್ಕಿ ಕಾಳ ಅಂದ್ರ ಹೆಂಗ ಅಕ್ಕಿ ನಿನಗ ಕಾಳ ನೀ ಅಕ್ಕಿಗೆ ಕಾಳ ನಿಮಗ ಅಕ್ಕಿ ಕಾಳ ಹೌದು ಹುಲಿ ಅಕ್ಕಿಗೆ ನಿಹಿ ಕಾಳ ನಿನಗ ಅಕ್ಕಿ ಕಾಳ ನಿಮ್ ಮ್ಯಾಲ ಅಕ್ಕಿ ಕಾಳ ಎಲ್ಲಿದು ಗಂಟು ಬೀದ್ಯೋ ಗಂಡ ಹಾಡು ಬೇತಾಳ ಮ್ಯಾಲ ಯಾತಾಳ ಯಾವ ಎಲ್ಲ ನನ್ನಿಂದ ಆಗೈತಿ ನೀರು ಹೆಚ್ಚಿನ ನನ್ನ ಬಿಟ್ಟು ಕಡಿಯಾಕ ನಿಂತ ದೊಡ್ಡ ನಾ ಮಾತ್ರ ನೀ ಬೇಕ ಬಂದಿರ ಇಟ್ಟು ಮಾತ್ರ ಕೈ ಎತ್ತಿ ಹೇಳ್ತೀನಿ ನನಗ ಅದೇ ನೀಂಗ್ ಬಂದಿಲ್ಲ ಬರಬೇಡಿಲಿ ಬರ್ಲಾರ್ದ ಕಡಿಯಾಕ ನಿಂತ ಕೆಲಸ ಮಾಡ ಅದ್ ಬಹಳ ಕಠಿಣ ನೋಡನು ಹೆಂಗ ಬಂದ ಏ ಬಾಯಿ ನೀನು ಕುಡ್ಕೊಂಡಿಲ್ಲ ನೀನು ಸಂಘಟನೆ ಕೂಡಿಲ್ಲ ಕೂಡ್ಲಾರದ ನಂದು ಎಲ್ಲ ದಗದ ಮುಗಿಸಿನಿತ್ತನು ಅಂತದ್ ನಿನ್ನಲ್ಲಿ ಇತ್ತು ಬಂದ್ ಹೇಳ ಅದ್ಯಾಕಾದಿತ್ತು ನಾವ್ ಒಳಗೂತು ಬಡದಾಡ್ತೀ ಶಿವನಿಗೆ ಮಂದಿ ತಿಂದು